ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಬೆಂಗಳೂರು, ತುಮಕೂರು ಎಲ್ಲೇ ಆಗಿರಲಿ, ರೈತರು ಒಳ್ಳೆ ಪಪ್ಪಾಯಿ ಬೆಳೆದಿದ್ದಾರೆ. ಒಂದು ಎಕರೆಯಲ್ಲಿ ಒಳ್ಳೆ ತಳಿ ಇದೆ, ಒಂದು ಎಕರೆಯಲ್ಲಿದೆ. ಯಾರನ್ನ ಇಲ್ಲ ಖರೀದಿಗಾದ್ರೂ ತಗೊಳ್ಳಿ, ಇಲ್ಲ ಎಲ್ಲ ಫುಲ್ ಗಿಡ ಸೆಟ್ಟು ಕಾಯ ಕ್ಲಿಯರ್ ಆಗೋವರೆಗೂ ಆದರೂ ತಗೊಳ್ಳಿ, ಇಲ್ಲ ಕೆಜಿ ಲೆಕ್ಕ ಆದರೂ ತಗೊಳ್ಳಿ. ಅಂದರೆ ಭಾಳ ವಿಶೇಷವಾಗಿದೆ. ಅದಕ್ಕೆ ರೈತರನ್ನ ಕೇಳೋಣ ಅಂತ ಬಂದಿದ್ದೀನಿ ಇವತ್ತು. ಊರು ಯಾವ ಊರು ಎಲ್ಲ ವಿಚಾರಣೆ ಕೇಳ್ತೀವಿ, ಅಡ್ರೆಸ್ಸು ಎಲ್ಲ ಬಂದು ನೀವು ಇಲ್ಲಿ ಖರೀದಿ ಮಾಡ್ಬೋದು. ಖರೀದಿ ಮಾಡಿ ತಗೊಂಡೋಗಿ. ರೈತರ ಹತ್ರ ಭಾಳ ಚೆನ್ನಾಗಿದೆ ಪಪ್ಪಾಯಿ. ಬೆಂಗಳೂರಾಗಿರಲಿ, ತುಮಕೂರಾಗಿರಲಿ, ಇಲ್ಲಿ ನೆಲಮಂಗ್ಲ ದಾಸಂಪುರ ಹೊಸ್ದಾಗಿದೆ ಮಾರ್ಕೆಟ್, ಅಲ್ಲೇರಾಗಲಿ, ಯಸಂಪುರ ಆಗಿರಲಿ, ಈ ಸಿಟಿ ಮಾರ್ಕೆಟ್ ಅವರು ಎಲ್ಲ ನೋಡ್ತಾ ಇದ್ದರೆ ಇದನ್ನು ಶೇರ್ ಮಾಡಿ. ಒಳ್ಳೆ ಪಪ್ಪಾಯಿ ತಳಿ ಬೆಳೆದಿದ್ದಾರೆ ರೈತರು. ಬನ್ನಿ, ಊರ ಹೆಸರು ಎಲ್ಲ ವಿಚಾರಿಸೋಣ. ನಮಸ್ಕಾರ ಯಜಮಾನ್ರೆ.
ಹಾಂ ಸ್ವಾಮಿ, ನಮಸ್ತೆ.
ಇದು ಊರ ಹೆಸರು?
ಊರು ಮಾರುತಿಪುರ ಅಂತ.
ಹಾಂ ಹಾಂ ಹಾಂ
ಮಾರುತಿಪುರ, ಐಡಹಳ್ಳಿ ಹೋಬಳಿ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ, ಪೋಸ್ಟು ಬ್ರಹ್ಮಸಮುದ್ರ.
ಹಾಂ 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 ಬ್ರಹ್ಮಸಮುದ್ರ.
ಪೋಸ್ಟ್.
ಇದು ಹೌದು, ಓಕೆ. ಇದು ಎಷ್ಟು ವರ್ಷ ಆಯಿತು ನೀವು ಗಿಡ ಹಾಕಿ?
ಒಂದು ವರ್ಷ ಆಯ್ತು ಇವತ್ತಿಗೆ.
ಒಂದು ವರ್ಷ ಆಯ್ತು ಇವತ್ತಿಗೆ.
ಒಂದು
ಇಷ್ಟೊಂದು ಹಣ್ಣಾಗಿದೆ, ಯಾರು ಖರೀದಿಗೆ ಬಂದಿಲ್ವಾ ನಿಮ್ಮ ಹತ್ರ?
ಜಾಸ್ತಿ ಬರಲಿಲ್ಲ, ಅದಕ್ಕೆ ನಾವೇ ರೋಡ್ನ ಇಟ್ಕೊಂಡು ಮಾರ್ತಾ ಇದ್ದೀವಿ. ಯಾರೋ ಒಂದು ಮಧುಗಿರಿ ಒಂದು ಕ್ವಿಂಟಲ್ ತಗೊಂಡೋದ್ರು.
ಹಾಂ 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 ಹೆಂಗೆ ಈ ಕೆಜಿ ಲೆಕ್ಕ ಹೆಂಗೆ ಕೊಡ್ತೀರಾ ನೀವು ಬಂದರೆ?
ನಾವು 15 16 ಹೋದ್ರೆ ಕೊಡ್ತೀವಿ ಅಣ್ಣ, 20 ಮಾರ್ತಾ ಇದ್ದೀವಿ ರೋಡ್ನ ಇಟ್ಕೊಂಡು.
ಹಾಂ ಹಾಂ ರೋಡ್ ಸೈಡಲ್ಲಿ 20 ನೀವು ಮಾರ್ತಾ ಇದ್ದೀರಾ?
ನಾವು ಮಾರ್ತಾ ಇದ್ದೀವಿ. 15 16 ಬಂದರೆ ಕೊಡ್ತೀವಿ ರೀ.
ಒಟ್ಟಿಗೆ ಒಂದು 15ರಿಂದ 17 ರೂಪಾಯಿ, 18 ರೂಪಾಯಿ ಬಂದರೆ ಯಾರನ ವೀಕ್ಷಕರು ಬೆಂಗಳೂರು ಕಡೆಯವ್ರು ನೋಡ್ತಾ ಇದ್ರೆ ಬಂದು 18, 15, 18, 17 ರೂಪಾಯಿ ಕೊಟ್ಟರು ಅವರು ಕೊಡ್ತಾರಂತೆ.
ಹಾಂ ಹಾಂ
ಅವ್ರು ರೋಡ್ ಸೈಡಲ್ಲಿ ಇಟ್ಕೊಂಡು ಮಾರ್ತಾಯಿದ್ರು. ನಾನು ಅದಕ್ಕೆ ಕೇಳಿದೆ. ಭಾಳ ರುಚಿ ಐತೆ ಹಣ್ಣು, ಒಳ್ಳೆ ಸಂಸ್ಕೃತವಾದ ಹಣ್ಣು.
ತೋಟ ಕೂಡ ರೋಡ್ ಸೈಡಲ್ಲೇ ಇದೆ.
ಹಾಂ, ರೋಡ್ ಸೈಡೇ ಇದೆ. ಎಲ್ಲಿ ಹೊರಲಿಕ್ಕೆ ಯಾರು ಹೊಲ್ದಕ್ಕೂ ಹೋಗಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ.
ಹೊಸಕೆರೆಯಿಂದ ಹಿಂದೂಪುರದ ರೋಡು.
ಹ್ಮ್ ಹ್ಮ್. ಎಲ್ಲ ಎಷ್ಟು ಗಿಡ ಐತೆ ಇವಾಗ?
ಇದು 400 ಗಿಡ ಐತೆ ಅಣ್ಣ.
400 ಗಿಡ ಐತೆ. ಒಂದು 2000 ಕೆಜಿ ಆಗುತ್ತಾ ಇವಾಗ?
ಆಗುತ್ತೆ, ಆಗುತ್ತೆ, ಆಗುತ್ತೆ.
ಹಾಂ, ಎಲ್ಲ ಕಿತ್ತರೆ?
ಆಗುತ್ತೆ.
ನೋಡಿ ಸ್ನೇಹಿತರೆ, ಒಂದು 2000 ಕೆಜಿ, ಒಂದು 2 ಟನ್ ಆಗುತ್ತಂತೆ. ಬಂದು ಬೆಂಗಳೂರು ಕಡೆ, ತುಮಕೂರವರು ಯಾರನ್ನ ವೀಕ್ಷಕರಿದ್ದರೆ ಇದನ್ನು ಶೇರ್ ಮಾಡಿ, ರೈತರಿಗೆ ಒಂದು ಉಪಯೋಗ ಆಗಲಿ. ಪಾಪ ಕಷ್ಟಪಟ್ಟು ಬೆಳೆದಿದ್ದಾರೆ ಆ ರೈತರು. ಅದಕ್ಕೋಸ್ಕರ ಇವ್ರನ್ನ ರೈತರನ್ನ ಕೇಳಕ್ಕೆ ಬಂದಿದ್ದೀವಿ. ಇದು ಯಾವುದು, ಮಾರ್ಚಿಪುರನಾ?
ಹಾಂ, ಮಾರುತಿಪುರ, ಮಾರುತಿಪುರ.
ಹಾಂ ಹಾಂ ಮಾರುತಿಪುರ.
ಐಡಹಳ್ಳಿ ಹೋಬಳಿ, ಬ್ರಹ್ಮಸಮುದ್ರ ಪಂಚಾಯತಿ, ತುಮಕೂರು ಜಿಲ್ಲೆ, ಮಧುಗಿರಿ ತಾಲೂಕು.
ಹಾಂ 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 ಹಾಂ, ಮಧುಗಿರಿ ತಾಲೂಕು, ಮಧುಗಿರಿಯಿಂದ.
ಹಿಂದೂಪುರದ ರೋಡು, ಹೊಸಕೆರೆಯಿಂದ ಹಿಂದೂಪುರದ ರೋಡು.
ಹಾಂ ಹಾಂ ಹೊಸಕೆರೆಯಿಂದ ಹಿಂದೂಪುರ ರೋಡ್. ಇಲ್ಲ.
ಹೊಸಕೆರೆ,
ಪಾಗೋಡದಿಂದ ಪಾಗೋಡ ಡೆಡ್ ಎಂಡ್ ಹೋಗುತ್ತೆ. ಇಲ್ಲಿ ಹೊಸಕೆರೆ ಒಂದು ರೈಟು ಯಾವುದೋ ನಾಗಮ್ಮನ ಗುಡಿ ಐತೆ. ಆ ನಾಗಮ್ಮನ ಗುಡಿ ರೈಟ್ ತಗೊಂಡು ಡೆಡ್ ಎಂಡ್ ಬಂದರೆ ಒಂದು 4ರಿಂದ 3 ಕಿಲೋಮೀಟ್ರ್ ಆಗುತ್ತೆ ಹೊಸಕೆರೆಯಿಂದ.
3 ಕಿಲೋಮೀಟ್ರು.
ಮಧುಗಿರಿಯಿಂದ ಒಂದು 18-20 ಕಿಲೋಮೀಟ್ರ್ ಆಗುತ್ತೆ. ಬಂದು ಯಾರನ್ನಿದ್ರೆ ವೀಕ್ಷಕರೇ ನೋಡಿ, ಒಳ್ಳೆ ಪಪ್ಪಾಯ ಐತೆ, ಬನ್ನಿ ಅದನ್ನೆಲ್ಲ ತೋರಿಸ್ತೀನಿ ಈಗ.
ಮಧುಗಿರಿಯಿಂದ 15 ಕಿಲೋಮೀಟ್ರು.
ಹಾಂ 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 ಅದನ್ನು ನೋಡೋಣ ಬನ್ನಿ ಈಗ ಹೆಂಗೆಂಗಿದೆ ಕಾಯಿ ಅಂತ. ನೋಡಿ ಯಾವ ರೀತಿ ಹಣ್ಣಾಗಿದೆ, ಬಂದು ಎಲ್ಲ ವೀಕ್ಷಕರು ಖರೀದಿ ಮಾಡ್ಕೋಬೋದು. ನೋಡೋಣ ಬನ್ನಿ, ಎಷ್ಟು ಚೆನ್ನಾಗಿದೆ ಹಣ್ಣು ನೋಡಿ. ಪಪ್ಪಾಯಿ ತೋಟ ಬೆಳೆದಿದ್ದಾರೆ. ಬೇಕು ಅಂದರೆ ನಿಮಗೂ ಈ ತಳಿ ಪಪ್ಪಾಯಿ ಗಿಡ ಚೆನ್ನಾಗಿ ಸಿಗುತ್ತೆ. ಬೇಕಂದರೆ ಈ ತಳಿ ಬೆಳಿಬೇಕು ಅಂದರೆ ನೋಡಿ ಎಷ್ಟು ಚೆನ್ನಾಗಿದೆ ಕಾಯಿ, ತುಂಬಾ ಚೆನ್ನಾಗಿದೆ ಪಪ್ಪಾಯಿ ಗಿಡ. ತಗೊಂಡು ಹೋಗೋಂಥ ವೀಕ್ಷಕರು ಯಾರನ್ನು ಬಂದು ತಗೊಳ್ಳಿ. ನೋಡಿ ಒಂದೊಂದು ಪಪ್ಪಾಯಿ ಎಷ್ಟೊಂದು ಬೆಳೆದಿದ್ದಾರೆ, ಅದಕ್ಕೆ ರೈತರು ಬೆಳೆದಿದ್ದಾರೆ. ತಗೊಂಡೋಗೋಂಥ ವೀಕ್ಷಕರು ಇದ್ದರೆ ನೋಡಿ ಜಗ್ಗಿ ಹಿಡ್ದಿದೆ ಹಣ್ಣು ಕಾಯಿ ಬೇಜಾನಿದೆ, ಬನ್ನಿ ತಗೊಂಡೋಗಿರಂತೆ. ಇಲ್ಲೇ ಮಾರುತಿಪುರ ಅಂತ ಊರ ಹೆಸರು. ಅದಕ್ಕೆ ಒಳ್ಳೊಳ್ಳೆ ಕಾಯಿ ಇದೆ, ಬನ್ನಿ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಾಗಿ ಕಾಯಿ ಎಲ್ಲ ಎಷ್ಟು ಚೆನ್ನಾಗಿದೆ. ಬಂದು ಯಾರನ್ನ ಖರೀದಿ ಮಾಡ್ಕೊಂಡೋಗಿ, ಹಣ್ಣಿಗೆ ಬಂದಿದೆ ಎಲ್ಲ. ಅವ್ರ ನಂಬರು ನಮ್ಮ ನಂಬರ್ ಹಾಕಿರ್ತೀನಿ, ಬಂದರೆ ಅಡ್ರೆಸ್ ಎಲ್ಲ ತಿಳಿಸ್ಕೊಡ್ತೀನಿ, ಬರೀ ಸ್ನೇಹಿತರೆ. ಅದಕ್ಕೆ ಇವತ್ತು ಹೊಸ ವರ್ಷದ ದಿನ ಒಳ್ಳೆ ಕೆಂಪು ಮುಟ್ಟಿದ ಹಣ್ಣು, ಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಬಂದು ತಗೊಂಡೋಗಿ ನೋಡಿ. ಎಷ್ಟು ಖರೀದಿ ಮಾಡ್ತೀರಾ, ಎಷ್ಟೋ ದುಡ್ಡು ಖರ್ಚು ಮಾಡ್ತೀರಾ, ರೈತರು ಕೊಟ್ಟು ಸ್ವಲ್ಪ ಬೆಲೆ ಕೊಟ್ಟು ಬೆಳೆದಿರೋ ರೈತರಿಗೆ ತಗೊಂಡೋಗಿರಿ. ನೋಡಿ ಎಷ್ಟು ಚೆನ್ನಾಗಿದೆ ಹಣ್ಣು. ನೋಡಿ ಎಷ್ಟು ಉದ್ದಕ್ಕೆ ಕಾಯಿ ಎಲ್ಲ ಬಿಟ್ಟಿದೆ ನೋಡಿ, ಎಲ್ಲ ಹಣ್ಣಾಗಿ ನಿಂತಿದೆ ಪಪ್ಪಾಯಿ ಗಿಡ. ಒಂದು 400 ಗಿಡ ಇದೆ ಅಂತೆ ನೋಡಿ ಸ್ನೇಹಿತರೆ, ಎಲ್ಲ ಹಣ್ಣಿಗೆ ಬಂದೈತೆ. ಯಾರನ್ನ ತುಮಕೂರು ಮೈಸೂರು ಅವ್ರು ನೋಡ್ತಾ ಇದ್ರೆ ಮಾರುತಿಪುರ ಅಂತೆ ಇವರು ಊರು. ಅವ್ರದ್ದು ಮೊಬೈಲ್ ನಂಬರು ಎಲ್ಲ ಹಾಕ್ತೀನಿ, ಬಂದು ಖರೀದಿ ಮಾಡಿಕೊಂಡು ತಗೊಂಡೋಗಿ ಬನ್ನಿ ಸ್ನೇಹಿತರೆ. ಭಾಳ ಉತ್ತಮವಾದ ಬೆಳೆ ಬಂದೈತೆ ನೋಡಿ, ಎಷ್ಟು ಚೆನ್ನಾಗಿದೆ ಪಪ್ಪಾಯಿ ಗಿಡ. ನೋಡಿ ಎಲ್ಲ ಹಣ್ಣಾಗಿ ನಿಂತಿದೆ. ಅವರು ರೋಡ್ ಸೈಡಲ್ಲಿ ಇಕ್ಕೊಂಡಿದ್ರು, ನಾನು ಅದಕ್ಕೆ ವಿಚಾರ ಮಾಡಿ ಒಂದು ಯೂಟ್ಯೂಬಲ್ಲಿ ಹಾಕೋಣ ಅಂತ ಬಂದಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಕಾಯಿ. ನೋಡಿ ಒಂದೊಂದು ಕಾಯಿ ಎಷ್ಟು ದಪ್ಪ ಐತೆ ಹಣ್ಣು. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಪಪ್ಪಾಯಿ ಗಿಡ ತಳಿ.
ನೋಡಿ, ಕಾಯಿ ಸಖತ್ತಾಗಿ ಬಂದೈತೆ. ಹೊಸ ವರ್ಷದ ದಿನ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಅದಕ್ಕೆ ಒಂದು 400 ಗಿಡ ಬೆಳೆದವ್ರಂತೆ. ಬನ್ನಿ, ಅದಕ್ಕೆ ಕೇಳಿದ್ವಿ, ರೈತರನ್ನ ವಿಚಾರಣೆ ಮಾಡಿದ್ದೀವಿ, ಕೊಡ್ತಾರಂತೆ. ಬಂದಂಗೆಲ್ಲ ಕಿತ್ಕೊಂಡು 20 ರೂಪಾಯಿಗೆ ಮಾರ್ತಾವ್ರೆ. 2000 ಕೆಜಿ ಆಗುತ್ತಂತೆ. ಯಾರನ್ನ ತಗೊಂಡು ಹೋಗಂಗಿದ್ರೆ ಬಂದು ಬೆಂಗಳೂರು ವೀಕ್ಷಕರು ಬನ್ನಿ, ತಗೊಳ್ಳಿ, ವ್ಯಾಪಾರ ಮಾಡ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಸ್ನೇಹಿತರೆ. ಒಳ್ಳೆ ತಳಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟವೆಲ್ಲ. ನೋಡಿ ಸ್ನೇಹಿತರೆ, ಚೆನ್ನಾಗಿ ವಿಚಾರಣೆ ಮಾಡಿಕೊಂಡು ತಗೊಂಡೋಗಿ, ಒಳ್ಳೆ ತಳಿ ಕೊಡ್ತಾರೆ ಪಪ್ಪಾಯಿಗೆ. ನೋಡಿ <laughs> ಚೆನ್ನಾಗಿದೆ ಪಪ್ಪಾಯಿ. ಯಾರು ಬೇಕಾದ್ರೂ ಬಂದು ಖರೀದಿ ಮಾಡ್ಕೊಂಡೋಗಿ. 1 ಎಕರೆ ಒಳಗೈತಂತೆ. ನೋಡಿ, ಎಲ್ಲ ಹಣ್ಣಿಗೆ ಬಂದೈತೆ, ಕೊಡ್ತಾರಂತೆ. ಯಾರಿಗೆ ಬೇಕಾದ್ರೂ ತಗೊಂಡು ಹೋಗ್ಬೋದು. ಒಳ್ಳೆ ಹಣ್ಣುಗಳು ನೋಡಿ ಎಷ್ಟು ಚೆನ್ನಾಗಿ ಬಂದವು ಹಣ್ಣುಗಳು. ಒಂದು 2000 ಕೆಜಿ ಆಗುತ್ತಂತೆ. ಬಂದು ತಗೊಂಡೋಗಿ ಸ್ನೇಹಿತರೆ. ಅದಕ್ಕೋಸ್ಕರ ಹಾಕ್ತಾ ಇದ್ದೀವಿ ವಿಡಿಯೋ ಮಾಡಿ. ಬನ್ನಿ, ಈ ವಿಶೇಷ ಕಾರ್ಯಕ್ರಮ ಎಲ್ಲ ರೈತರಿಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಹಣ್ಣೈತೆ ಎಲ್ಲ. ಅಲ್ಲೆಲ್ಲ ಹಾಕಿದ್ದಾರೆ. 1-2 ಎಕರೆ ಒಳಗೈತೆ ನೋಡಿ. ಚೆನ್ನಾಗಿದೆ. ನೋಡೋಣ, 1 ಎಕರೆ ಫುಲ್ಲಾಗಿದೆ. ನೋಡಿ ಸ್ನೇಹಿತರೆ ಹೆಂಗಿದೆ ಕಾಯಿ. ಹಾಂ, ಚೆನ್ನಾಗಿ ಪಪ್ಪಾಯಿ ಬೆಳೆದಿದ್ದಾರೆ. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ವಿಶೇಷ ಕಾರ್ಯಕ್ರಮ ಕೇಳೋಣ ಇನ್ನು ರೈತರಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಪಪ್ಪಾಯಿ. ನೋಡಿ ಸ್ನೇಹಿತರೆ ಹೆಂಗಿದೆ ಹಣ್ಣುಗಳು, ಸಖತ್ತಾಗಿ ಬಿಟ್ಟೈತೆ ಪಪ್ಪಾಯಿ ಗಿಡ. ಅದಕ್ಕೆ ನಾನು ಹೋಗ್ತಾ ಇದ್ದೆ, ಕೇಳೋಣ ಅಂತ ಬಂದಿದ್ದೆ ವೀಕ್ಷಕರೇ. ಬನ್ನಿ, ಚೆನ್ನಾಗಿದೆ ಪಪ್ಪಾಯಿ ತಳಿ. ನೋಡಿ ಒಂದೊಂದು ಪಪ್ಪಾಯಿ ಎಷ್ಟಿಷ್ಟು ದಪ್ಪ ಇದೆ. ರೈತರು ಬೆಳೆದಿರೋ ಅಂಥ ಪಪ್ಪಾಯಿ, ಆರ್ಗಾನಿಕ್ ಗೊಬ್ಬರ ಹಾಕಿ ಬೆಳೆದಿದ್ದಾರೆ. ನೋಡಿ ಸ್ನೇಹಿತರೆ, ಕಾಯಿ ಜೋಲ್ ಹಿಡ್ದೈತೆ ಕಾಯಿ. ಎರಡು ಗಿಡನೂ ಜೋಲ್ ಹಿಡ್ದೈತೆ ಕಾಯಿ. ಎಷ್ಟು ಚೆನ್ನಾಗಿ ಬಂದೈತೆ ಪಪ್ಪಾಯಿ ತಳಿ.
ತಗೊಂಡೋಗಿ ಒಂದು ರೇಟ್ ಮಾಡಿಕೊಂಡು ಇಷ್ಟು ದೊಡ್ಡದಾಗಿ
ಒಂದೊಂದು ಕಿತ್ಕೊಂಡು ಹೋಗ್ರಿ, ನಿಮ್ಗೆ ಯಾವ್ದು ಬೇಕಾದ್ರು ಇಷ್ಟ ಬಂದಿದ್ದು.
ನೋಡಿ ಸ್ನೇಹಿತರೆ, ಬಂದು ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ರೈತರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಕಿತ್ಕೊಂಡೋಗಿ. ಗೊಬ್ಬರ ಎಲ್ಲ ಹಾಕಿದ್ರಿ?
ನಾವು ಬರೀ ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ, ನಾವು ಏನು ಔಷಧಿ ನೋಡಿದಿಲ್ಲ, ಏನು ಮಾಡಿಲ್ಲ, ಯಾವ ಗೊಬ್ಬರನೂ ಹಾಕಿಲ್ಲ.
ಹಾಂ ಹಾಂ ನೋಡಿ ಎಷ್ಟು.
ಮನೆ ಯಾರು ಇಲ್ಲ ಮಾಡೋರು.
ಹಾಂ ಹಾಂ ಎಷ್ಟು ಜನ ಮಕ್ಕಳು?
ಅವಾಗ ಅಯ್ಯೋ ಒಬ್ಬನೇ ಮಗ,
ಒಬ್ಬನೇ ಮಗ, ಹೆಣ್ಮಕ್ಳು ಯಾರೂ ಇಲ್ಲ.
5 ಜನ ಹೆಣ್ಮಕ್ಳವ್ರೆಲ್ಲ ಕೊಟ್ಟು ಮನ್ಗೆ ಹೋದವ್ರೆ.
ಕೊಟ್ಟು ಮಣ್ಗೆ ಹೋಗ್ಯವ್ರೆ, ಒಬ್ಬನೇ ಗಂಡು ಮಗ.
ಹ್ಞೂ ಹ್ಞೂ ಅವನು ಬೇರೆ ಆಗಿ ಬೇರೆ ಪಪ್ಪಾಯ ಗಿಡ ಹಾಕೊಂಡು ಅಡಿಕೆ ಗಿಡ ಹಾಕಿದ್ದ.
5 ಜನ 6 ಜನ ಮಕ್ಕಳಲ್ಲಿ ಒಬ್ಬನೇ ಗಂಡು ಮಗ. ಹಾಂ ಹಾಂ
ನಾವು ಹಿಂಗೆ ಸಾಕು ಕೊಡ್ತೀವಿ, ಅವ್ನು ಕಾಲು ಮುರ್ಕೊಂಡಿದ್ರಿಂದ ನಾವೇ ಸಾಕು ಕೊಡ್ತಾ ಇದ್ದೇವೆ ಅಷ್ಟೇ.
ಹಾಂ ಹಾಂ ಏನೋ ಅದೇ ನೀವೇ ನೀರಿಕ್ಕಿ ಅವ್ರಿಗೆ ಪಾಪ ಏನೋ ಒಂದು ಮಗನಿಗೆ ಹೆಲ್ಪ್ ಮಾಡ್ತಾ ಇದ್ದೀರ.
ಹ್ಞೂ ಹ್ಞೂ ದಂಡ ನೀರೇ 2 ಬೋರವೆ, ಮಾಡೋರಿಲ್ಲ.
ಹಾಂ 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 ಹ್ಞೂ ನೋಡಿ ಸ್ನೇಹಿತರೆ, 2 ಬೋರ್ ಇದೆಯಂತೆ.
ಹ್ಞೂ
ಜಮೀನು ಎಷ್ಟು ಎಕರೆ ಇದೆ?
ನಮ್ಮ 4 ಎಕರೆ ಇದೆ, ಅಲ್ಲೇ ಒಂದು 7 ಎಕರೆ ಐತೆ ಒಟ್ಟಿಗೆ, ಬೇರೆ ಕಡೆ 3 ಎಕರೆ ಐತೆ.
ಹಾಂ ಹಾಂ ಇವಾಗ ಇಲ್ಲಿ ತೋಟ ಎಲ್ಲ ಒಟ್ಟು ತೋಟ, ಅಡಿಕೆ ತೋಟ 4 ಎಕರೆ ಮಾಡಿದ್ದೀರಾ?
ಈ ತೋಟ 4 ಎಕರೆ ಇದೆ. ಹೌದು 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 ಹೌದು.
4 ಎಕರೆ ಒಳಗೆ ಇದೊಂದು 400 ಗಿಡ.
ಒಂದು ಎಕರೆ ಸುಮಾರು 1 ಎಕರೆ ಅಡಿಕೆ ಪಪ್ಪಾಯ ಗಿಡ ಹಾಕೈತೆ.
ಹಾಂ ಹಾಂ ಪಪ್ಪಾಯಿ ಗಿಡ ಹಾಕಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಯಾರನ್ನ ಬಂದರೆ ಖರೀದಿಗೆ ಒಂದು 17ರಿಂದ 18 ರೂಪಾಯಿ ಕೊಡ್ತೀರಾ.
ಹೌದು, ಕೊಡ್ತೀವಣ್ಣ.
ಹೆಚ್ಚು ಕಮ್ಮಿ 1 ರೂಪಾಯಿ ಹೆಚ್ಚು ಕಮ್ಮಿ ಮಾಡಿಕೊಂಡು ಒಂದು 17ಕ್ಕೂ ಕೊಡ್ತೀರಾ.
ಹೌದು, ಹಾಂ ಕೊಡ್ತೀವಿ ಕೊಡ್ತೀವಿ.
ನೋಡಿ ಸ್ನೇಹಿತರೆ, ಬಂದು ಯಜಮಾನ್ರು ಹೇಳ್ತಾರೆ. ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ, ಗೋವಿಂದರಾಜು ಅಂತಾರೆ.
ಹಾಂ ಹಾಂ ಗೋವಿಂದರಾಜ.
ಗೋವಿಂದರಾಜು ರಾಜಣ್ಣ ಅಂತ ವಾಡಿಕೆ.
ಹಾಂ ಹಾಂ ಇದು ಇನ್ನೊಂದು ಸಾರಿ ಅಡ್ರೆಸ್ಸು ಇದು ಹೇಳಿ. ಊರೇ ಮಾರುತಿಪುರ.
ಊರು ಮಾರುತಿಪುರ, ಮಾರುತಿ ಕೋತಿ,
ಹಾಂ ಹಾಂ ಮಾರುತಿಪುರ.
ಮಾರುತಿಪುರ, ಐಡಿಹಳ್ಳಿ ಹೋಬಳಿ, ಪಂಚಾಯತಿ ಬ್ರಹ್ಮಸಮುದ್ರ, ತಾಲೂಕು ಮಧುಗಿರಿ, ಜಿಲ್ಲೆ ತುಮಕೂರು.
ಹ್ಞೂ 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 ಹಾಂ ಹಾಂ ಹ್ಞೂ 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 ಹಾಂ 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 ಒಟ್ಟಿಗೆ ಒಳ್ಳೆ ಉತ್ತಮವಾದ ಬೆಳೆ ಬೆಳೆದಿದ್ದೀರ.
ಹ್ಞೂ ಬೆಳೆದೀವಪ್ಪ.
ಯಾರನ್ನ ರೈತರು ಬಂದು ಕೇಳಿದರೆ 1 ರೂಪಾಯಿ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀರ.
ಹಾಂ ಕೊಡ್ತೀವಣ್ಣ.
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಯಜಮಾನ್ರು ಹೇಳ್ತಾರೆ ಒಂದು 17ರಿಂದ 18 ರೂಪಾಯಿ ಒಳಗೆ ಒಂದು 17 ರೂಪಾಯಿ ಹಂಗೂ ಮಾಡಿಕೊಡ್ತಾರಂತೆ. ಬಂದು ಯಾರನ್ನ ತುಮಕೂರು, ಮೈಸೂರು, ಬೆಂಗಳೂರು ಎಲ್ಲ ವೀಕ್ಷಕರು ಯಾರನ್ನಿದ್ದರೆ ಇದನ್ನು ಈ ವಿಡಿಯೋನ ಶೇರ್ ಮಾಡಿ ಒಂದು 2-3 ದಿನದೊಳಗೆ ಬಂದು ತಗೊಂಡೋಗಲಿ. ಹೊಸ ವರ್ಷದ ದಿನ ಎಲ್ಲ ರೈತರು ತಗೊಂತಾರೆ. ಈ ಹಣ್ಣು ಇನ್ನೇನು ಚಳಿಗಾಲಕ್ಕೆ ಒಳ್ಳೆ ಜ್ಯೂಸು, ಪಪ್ಪಾಯಿ ಚೆನ್ನಾಗಿ ಸೇಲಾಗುತ್ತೆ ಫ್ರೂಟ್ಸ್ಗೆ. ನೋಡಿ, ಉತ್ತಮವಾದ ಬೆಳೆ ಬಂದೈತೆ. ಒಂದು 2000, ಒಂದು 2 ಟನ್ ಆಗುತ್ತೆ. ಬಂದು ಯಾರನ್ನ ರೈತರು ನೋಡ್ತಾ ಇದ್ದರೆ ಈ ಶೇರ್ ಮಾಡಿ. ಬೆಂಗಳೂರು ಕಲಾಸಿಪಾಳ್ಯ ಕಡೆಯವ್ರು ಯಾರನ್ನ ನೋಡ್ತಾ ಇದ್ದರೆ ಇದನ್ನು ಬಂದು ಖರೀದಿ ಮಾಡಿಕೊಂಡು ತಗೊಂಡೋಗಿ. ಅವ್ರ ನಂಬರು ಹಾಕ್ತೀವಿ, ನಮ್ಮ ನಂಬರು ಹಾಕ್ತೀವಿ, ಕಾಲ್ ಮಾಡಿ ಅಡ್ರೆಸ್ ತಿಳಿಸ್ಕೊಡ್ತೀವಿ. ಬನ್ನಿ, ನಿಮ್ಮ ನಂಬರ್ ಹೇಳಿ ಯಜಮಾನ್ರೆ ಹಂಗೆ.
8970 38 4009.
ಹಾಂ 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 ಓಕೆ ಓಕೆ.
ನೋಡಿ, ಪಪ್ಪಾಯಿ ಗಿಡ ಬೆಳೆದಿದೆ. ವಿಶೇಷ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲ ಬಂದು ಖರೀದಿ ಮಾಡ್ಕೊಂಡೋಗಿ. ಒಳ್ಳೆ ಪಪ್ಪಾಯಿ ಇದೆ. ಯಾರನ್ನು ತಿಂದಾರು ಮತ್ತೆ ಬೆಂಗಳೂರಲ್ಲಿ ಈ ಪಪ್ಪಾಯಿನೇ ತಗೊಬನ್ನಿ ಅಂತಾರೆ. ಭಾಳ ರುಚಿಕರ ಇರುತ್ತೆ. ಬಂದು ಖರೀದಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಧುಗಿರಿ ತಾಲೂಕಲ್ಲಿದೆ, ಬಂದು ಖರೀದಿ ಮಾಡ್ಕೊಂಡೋಗಿ. ಅಡ್ರೆಸ್ ಗೊತ್ತಿಲ್ಲ ಅಂದರೆ ನನ್ನ ನಂಬರ್ ಹಾಕ್ತೀನಿ, ಅವ್ರದ್ದು ನಂಬರ್ ಹಾಕ್ತೀನಿ. ಫೋನ್ ಮಾಡ್ಕೊಂಡು ಬಂದು ಕೇಳಿಕೊಂಡು ವಿಚಾರಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.